ಇದೇನ್ ಮುಳ್ಳಿದು?
ಹೊಟ್ಟೆ ಮುಳ್ಳು ಅಂತ.
ಹ್ಮ್
ಹೊಟ್ಟೆ ಮುಳ್ಳು ಅಂದ್ರೆ ದಾಟಿಗೆ ಬರೋ ಅಂತಕ್ಕದ್ದು.
ಹ್ಮ್ ಎಷ್ಟು ದಪ್ಪ ಇದೆ?
ದಾಟಿ ಬಂದ ದಪ್ಪ ನೋಡಿ, ಇಷ್ಟು ಇಷ್ಟೇ ಇದೇ ದಪ್ಪನೇ ಬದ ಬಂದಿರೋದು ಅದು.
ಹ್ಮ್ ಹ್ಮ್
ಇದಕ್ಕೂ ಚಿಕ್ಕದು ಬರುತ್ತೆ. ಅದರಲ್ಲಿ ಏನು ಮಾಡ್ತೀವಿ, ಕುರಿ ಪಿಚ್ಗೆ ಸಿಗಿಸ್ಬಿಡ್ತೀವಿ.
ಹ್ಮ್
ದಾಟಿನ ಗುಳ್ಳಿ ಬಂದರೆ ದಾಟಿಗೆ ದೊಡ್ಡ ದಾಟಿಗೂ ಬರುತ್ತದು, ಅವಾಗಲೂ ತರಿಸ್ತಾರೆ.
ಹ್ಮ್ ಹ್ಮ್ ಇದ್ರ ಹೆಸರು ದಾಟಿನ ಮುಳ್ಳು ಅಂತಲೂ ಕರೀತಾರೆ.
ಹಾಂ, ಹೊಟ್ಟೆ ಮುಳ್ಳು ಅಂತ.
ಹಾ, ಇದ್ರಲ್ಲಿ ದಾಟ್ ತೆಗಿಯೋದು.
ಹೊಟ್ಟೆ ಮುಳ್ಳು ದಾಟ್ ದಾಟ್ ತೆಗಿಯಕ್ ಯೂಸ್ ಮಾಡ್ತಾರೆ.
ಹಾಂ, ಜಂಬೆ ಮುಳ್ಳಿನಾಗ ಹೊಟ್ಟೆ ಮುಳ್ಳು ಅಂತಾರೆ ಇದನ್ನ, ಜಂಬಿ ಗಿಡ.
ಹ್ಮ್ ಹ್ಮ್
ಅದ್ರಾಗ ಏನು ಮಾಡಿದ್ ನಾಲ್ಕು ದಿಕ್ಕಿಗೆ ಹಾಕ್ತಾರೆ ಇದನ್ನ ದೊಡ್ಡ ದಾಟಿಗೆ.
ಹ್ಮ್
ಒಂದು ಕಾಲಿನಲ್ಲಿ ಗುಳ್ಳ ಆದ್ರೆ ಹಿಂಗೆ ದಾಟಿ ಹೋಗ್ಬೇಕಾದ್ರೆ
ಗುಳ್ಳೆ ಆದ್ರೆ ಹೌದು ಹೌದು ಹೌದು.
ಹಾ
ಕುರಿಪಿಚ್ಚೆ ಸಿಗ್ಸೋದು, ಕಲ್ಲಳ್ಳು ಅಲ್ಲೆರಡು ಕಿಕ್ಕೋದು, ಮೂಡು ಮಕ್ಕ ದಾಟ್ ತಕೊಂಬೋದು, ಹೋಗೋದು, ಅಲ್ಲಿ ಮುಗಿತೈತೆ ಅದು.
ಹ್ಮ್ ಹ್ಮ್
ಇದು ದೊಡ್ಡ ದಾಟಿಗೂ ಬರುತ್ತೆ, ನಾಲ್ಕು ಮೂಲಿಗೂ ಬರುತ್ತೆ,
ಹ್ಮ್
ಹ್ಮ್
ಸೆಂಟ್ರಿಗೆ ಒಂದ್ಸರಿ ಇಡ್ಬೋದು.
ಹ್ಮ್ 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 ಹ್ಮ್
ಹ್ಞೂ, ಇಟ್ಟು ಇನ್ನು ಹತ್ತತ್ರ ನಿಂಬೆಹಣ್ಣು ಅದು ಅಡಿಕೆಲೆ ಗಿಡ್ಕೆಲೆ ಎಲ್ಲ
ಎಲ್ಲ ಇತ್ತಲ್ಲ
ಹ್ಮ್
ಅನ್ನ ಮೊಸರು ಅರಿಶಿನ ಕುಂಕುಮ ಊದ್ಬತ್ತಿ ರತ್ನೀರು
ಅರಶಿನ ಕುಂಕುಮ. ಹ್ಮ್ ದೊಡ್ಡ ದಾಟಿಗೆ. ಹ್ಮ್
ಹ್ಮ್
ಕುಂಬಳಕಾಯಿ ಎಲ್ಲ ಇಟ್ಕೊಂಡು ಬರುತ್ತೆ ಅದಕ್ಕೆ.
ಹ್ಮ್
ಹ್ಮ್ ಹ್ಮ್ ಹ್ಮ್ ಇದು ದಾಟಿನ ಮುಳ್ಳು.
ಹ್ಮ್
ಹಾಂ, ದಾಟಿನ ಮುಳ್ಳು ಅಂತಲೇ ಹೊಟ್ಟೆ ಮುಳ್ಳು ಅಂತ.
ದಾಟ್ ತೆಗಿಯಕ್ಕೆ ಇದನ್ನ ನೀವೇ ಬಳಸ್ತೀರ? ಹ್ಮ್
ಹೊಟ್ಟೆ ಮುಳ್ಳು ದಾಟ್ ತೆಗಿಯಕ್ ಯೂಸ್ ಮಾಡೋದು.
ಹೊಟ್ಟೆ ಇದ್ದಂಗೆ ಐತಲ್ಲ
ಹೌದು,
ಹ್ಮ್
ಹೊಟ್ಟೆ ಮುಳ್ಳು.
ಹೊಟ್ಟೆ ಮುಳ್ಳು.
ಹ್ಮ್ ಹ್ಮ್ ಹ್ಮ್
ಇದು ನಾಲ್ಕು ದಿಕ್ಕಿಗೂ ಈ ತರ ಹಾಕ್ತೀರಾ, ಒಂದೇ ಮಾಡ್ತೀರಾ?
ನಾಲ್ಕು ದಿಕ್ಕಿಗೂ ಹಾಕ್ತಿವಿ.
ಇಲ್ಲ, ಈ ತರ ನಾಲ್ಕು ಮಾಡಿ
ಯಾವ ತರ ಇದು ಮಾಡ್ತೀರ?
ಇದ್ರಾಗಾದ್ರೆ ಹಳ್ಳಿ ಅಡಿಕೆಗೆ ಅದು ಹಿಂಗೆ ದಾಟ್ತೀವಲ್ಲ,
ಒಂದೇ.
ಹ್ಮ್
ಹೌದೌದು, ಗೊತ್ತು ಗೊತ್ತು, ಒಂದೇ ಮುಳ್ಳಕ್ ಮಾಡ್ತೀರಿ.
ಒಂದೇ ಮುಳ್ಳಿಕ್ಕಿ ಕುರಿ ಕುರಿ ಪಿಚ್ಕಿರುತ್ತಲ್ಲ
ಹಾ.
ಹ್ಮ್
ಹ್ಮ್ ಹ್ಮ್ ಹ್ಮ್
ಸಿಗಿಸ್ಬಿಡೋದು ಕೊನೆಗೆ, ದಾಟ್ ತೆಗಿಯೋದು ಹಳ್ಳಿ ಅಡಿಕೆ
ಹ್ಮ್
ಮುಂದಕ್ಕೆ ಹೋಗ್ಬೇಕು ಅಷ್ಟೇ.
ದಾಟ್ ತೆಗೆದ ಅಷ್ಟೇ.
ಮುಂದಕ್ಕೆ ಹೋಗೋದು.
ಅಲ್ಲಿಗೆ ಸಣ್ಣ ಸಣ್ಣ ಗುಳ್ಳೆಗಳಾಗ್ತಿತ್ತು, ಎಲ್ಲೋ ಕಲರ್ದು ಇಲ್ಲೆಲ್ಲ.
ಹಾ, ತಿರ್ಗಾ ಹಿಂದಕ್ಕೆ ತಿರುಗ್ದಂಗೆ ನೋಡ್ದಂಗೆ ಬಂದ್ಬಿಡೋದು ಮೂಡ್.
ಹ್ಮ್ ಮುಂದೆ ತಿರುಗಿ.
ಯಾವ ಮಕ್ಳು ಮರಿಗಳಿಗೆಲ್ಲ ದಾಟ್ಗಳು ಗುಳ್ಳೆ ದಾಟ್
ಹೌದು,
ಹಾ, ದಾಟ ನಮಗೂ
ಗುಳ್ಳೆ ಆಗ್ತವೆ ಅಂತಲ್ಲ.
ಆ ಗುಳ್ಳೆಗಳ ಹೆಸರೇ ದಾಟ್ಗುಳ್ಳೆ.
ಬಂದಿರ್ತವೆ ದಾಟ್ಕೊಳ್ಳಿ ಅಂತ.
ಅವಾಗ ಆಗ್ತಿತ್ತು.
ಅವು ಕೀವು ಆಗಿರ್ತವೆ, ಅದು ಮಾಯೋದೆಲ್ಲ ಇಂಜೆಕ್ಷನ್ ಕೊಟ್ಟರು ಹೋಗಲ್ಲ ಅದು.
ಹ್ಮ್
ಆ ಥರ ಆಗಿ ದಾಟ್ ತೆಗೆದ್ರೆ ಹೋಗುತ್ತೆ.
ದಾಟ್ಕೊಂಡು ಹೋದ್ರೆ ಇದನ್ನ ಅದಕ್ಕೆ ಬಳಸ್ತಾರೆ.
ಹೋಗುತ್ತೆ, ಹೋಗ್ತಾ ಇದ್ವು ಕೂಡ.
ಹ್ಞೂ, ಬಳಸ್ತಾರೆ.
ನೀವು ಅದನ್ನ ದಾಟ್ ತೆಗಿತೀರಾ?
ಹಾ, ತೆಗಿತೀವಿ,
ಹ್ಮ್
ಅವಾಗ ಹೋಗ್ತಾ
ದಾಟ್ ತೆಗಿಯರೇ ನಾವು.
ಹ್ಮ್ ಹ್ಮ್
ಇದ್ವು, ನಾವ್ ತಗ್ಸ್ಕೊಂಡಿದ್ವಿ. ನಂಗೆ ಹಂಗಾಗಿ ನನಗೆ ಅದು ಕೆರೆ ಹತ್ರ ಹೋಗ್ತಿದ್ವಿ.
ಹ್ಮ್
ದೊಡ್ಡ ದಾಟ ಎಲ್ಲ ಆದ್ರೆ ಕೆರೆ ಹತ್ರ ಹೋಗ್ಬಿಟ್ಟು ಮಾಡ್ತಾ ಇದ್ವಿ.
ಹಾ, ರಂಗಲೆ
ಇವೆಲ್ಲ ಒಂದು ಮೂರ್ ದಾರಿ
ಮೂರ್ ದಾರಿ ಕೂಡಿರತ್ತ
ಒಯ್ದು
ಹೋಗ್ತಿತ್ತಲ್ಲ.
ಹ್ಮ್
ತೆಗಿತಾರ ಅದನ್ನ.
ಆ ತರ.
ಮೂರ್ ದಾರಿ ಕೂಡಿ.
ರಂಗಲೆ ಒಯ್ದು
ಹ್ಮ್
ಹೌದು,
ಇದ್ಲು ಪುಡಿ ರಂಗಲೆ ಇಟ್ಟು
ಹ್ಮ್ ಹ್ಮ್
ದಾರಿ
ಇದನ್ನ ಐದು ದಿವಸದಿಂದ ಆರು ದಿವಸದ ಹೂವು.
ಮೂರ್ ಆದಿ ತರ ಕುಡಿರಬೇಕಲ್ಲ.
ಹಾ, ಅಲ್ಲ ಆತು ಉತ್ತ, ಇಲ್ಲ ಅಂದ್ರೆ ಇದಿರುತ್ತೆ ಬ್ರಹ್ಮದಂಡೆ, ಅದು ಅಲ್ಲಾದ್ರೂ ತೆಗಿಬೋದು.
ಹ್ಮ್ ಉತ್ತ. ಹ್ಮ್ ಹ್ಮ್
ಮೂರಾದಿ ಕೊಡಿರತ್ತಾಗೆ. ಅವಾಗ ನೀನೇ ಮಾಡ್ತೀವಿ, ನಾಲ್ಕು ಪಂಚ್ರು ಐದು ಪಂಚರ್ ಹೋಗೋದ್ ಮಳೆ ತಾಂಬ ತರಿಸ್ತೀವಿ.
ಹ್ಮ್
ಐದು ಮೂಲಿಗೆ ಐದು ಇಟ್ಬಿಟ್ಟು ಸೆಂಟ್ರಿಗೆ ಒಂದು ಇಡ್ತೀವಿ, ಐದು ಆಗ್ತಾವ ಅಲ್ಲಿಗೆ.
ಹ್ಮ್ ಹ್ಮ್
ನಾಲ್ಕು ಮೂಲಿ ನಾಲ್ಕು ಇಟ್ಟು ಸೆಂಟ್ರಿಗೆ ಒಂದು ಮುಂದಕ್ಕೆ ದಾಟ್ ತಕೊಂಬ ತೆಗೆದು ಮೂರು ಸಾರಿ ದಾಟಿ ಅವಾಗ ಕಾಣ್ದ ದಾಟಿದ್ವಿ, ಕಣ್ ದಾಟಿದ್ವಿ ಅಂತ ದಾಟಿ ಬರೋದು.
ಹ್ಮ್ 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 ನೀಟಾಗಿ ಇದನ್ನ ಮಾಡುತ್ತೆ. ಹ್ಮ್ ದಾಟು. ಹ್ಮ್
ಹೊಟ್ಟೆ ಮುಳ್ಳು.
ಅಲ್ಲಿ ನಮ್ಮ ನಮಗೆ ಪರಿಹಾರ ಆತು ಅಂತ.
ಹ್ಮ್ ಹ್ಮ್
ಗುಜರಾತ್ ಹಸುದು ಕೊಂಬಿದ್ದಂಗ ಐತದ.
ಹ್ಮ್.
ಸೂಪರ್.